Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೀರೆ ತಗೊಂಬರೋಕ್ಕೆ ಅಂತ ಹೋಗಿದ್ದೆ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಹಂಗೆ ಸೀರೆ ತಗೊಂಬರೋಣ ಅಂತ ಹೋಗಿದ್ದೆ. ವರಲಕ್ಷ್ಮಿ ಹಬ್ಬಕ್ಕೆ ಇವಾಗ ಸೀರೆ ತಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ರೀ ನಿಮಗೆ. ನನ್ನ ಹತ್ರ ಯಾವಾಗೂ ಯಾವ ಕಲರ್ ಇರುತ್ತೋ ಅದೇ ಕಲರೇ ನನಗಿಷ್ಟ ಆಗುತ್ತೆ. ನೋಡಿ, ಆರೆಂಜ್ ಪಿಂಕ್ ನನ್ನ ಫೇವ್ರೆಟ್ ಕಲರ್ ಪಿಂಕು. ಅದೇನೋ ಗೊತ್ತಿಲ್ಲ, ಯಾವ ಸೀರೆ ತಗೊಳಕ್ಕೆ ಹೋದ್ರು ಅದರಲ್ಲಿ ಪಿಂಕ್ ಇದ್ದರೆ ಸಾಕು, ತಗೊಂಡು ಬಂದ್ಬಿಡ್ತೀನಿ. ನನ್ನ ಫೇವ್ರೆಟ್ ಕಲರ್ ಪಿಂಕ್. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ದೇವ್ರಿಗೆ ದೇವ್ರಿಗೆ ಉಡ್ಸೋಕೆ ವರಲಕ್ಷ್ಮಿ ಹಬ್ಬಕ್ಕೆ ಮೇಲೆ ಹಾಕ್ಕೊಳಂಗಿಲ್ಲ, ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಆನ್ಲೈನಲ್ಲಿ ತರ್ಸೋಣ ಅಂತ ನೋಡಿದೆ, ಆದರೆ ಆನ್ಲೈನಲ್ಲಿ ತಗೊಳ್ಳೋದು ಬೇಡ ಅಂತ. ನೋಡಿ, ಇದು ಸೆರಗು ಚೆನ್ನಾಗಿದೆಯಾ? ಆಮೇಲೆ ಪಿಂಕ್ ಬ್ಲೌಸ್ ಪೀಸ್. ಇದೇ ಥರ ಸೇಮ್ ಸೀರೆ ಹೋದ್ ಸತಿನೂ ತಗೊಂಡಿದ್ದೆ, ಆದರೆ ಡಿಸೈನ್ ಬೇರೆ. ನಾನು ಸೀರೆ ತಗೊಳಕ್ಕೋದ್ರೆ ಜಾಸ್ತಿ ಸೀರೆ ಎಲ್ಲ ತೆಗ್ಸೋದಿಲ್ಲ. ಒಂದು ಸತಿ ಒಂದು ಸೀರೆ ತೆಗೆದ್ರೆ ಅದರಲ್ಲಿ ಪಿಂಕ್ ಇದ್ದರೆ ಪಟ್ ಅಂತ ತಗೊಂಡ್ಬಿಡ್ತೀನಿ. ನನ್ನ ಫೇವ್ರೆಟ್ ಕಲರ್ ಪಿಂಕ್. ಇದು ಫುಲ್ ಸ್ಯಾರಿ ಆರೆಂಜ್ ಕಲರ್ ಇದೆ, ಬಾರ್ಡರು ಮತ್ತು ಬ್ಲೌಸ್ ಪೀಸು ಪಿಂಕ್ ಕಲರಲ್ಲಿದೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಆಮೇಲೆ ಈ ಸೀರೆಗೆ ನಾನು ಎಷ್ಟು ಕೊಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ. ಈ ಸೀರೆ ಎಷ್ಟು ರೂಪಾಯಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಎಷ್ಟು ರೂಪಾಯಿ ಕೊಟ್ಟಿದ್ದೀನಿ ಅಂತ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ನೋಡೋಣ. ಇನ್ನೂ ಒಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ.
ಇದು ಬನಾರಸಿ ಸಿಲ್ಕ್ ಸ್ಯಾರಿ, ಬನಾರಸಿ ಮತ್ತು ಕಾಂಜೀವರಂ ಸಿಲ್ಕ್ ಸ್ಯಾರಿ. ಇದು ಸೆರಗು. ಹೆಂಗೋ ಸೀರೆದೊಂದು ಕೆಲಸ ಆಯಿತು. ಹಬ್ಬಕ್ಕೆಲ್ಲ ರೇಟ್ ಆಗುತ್ತೆ ಅಂತ ಇವಾಗಲೇ ತಗೊಂಡು ಬಂದುಬಿಟ್ಟೆ ನಾನು. ಇನ್ನು ಸಾಮಾನೆಲ್ಲ ತಗೊಂಬರ್ಬೇಕು. ಸೀರೆ ಒಂದು ತಗೊಂಡು ಬಂದಿದ್ದೀನಿ. ಒಂದನೇ ತಾರೀಕು ಆದರೆ ಸಾಕು, ಎಲ್ಲ ರೇಟ್ ಜಾಸ್ತಿ ಆಗುತ್ತೆ. ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಸೀರೆ ಎಲ್ಲ ತಗೊಳ್ತಾರಲ್ಲ, ರೇಟೆಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ಮೊದಲೇ ತಗೊಂಡು ಬಂದ್ಬಿಟ್ಟೆ. ಇವತ್ತಂತೂ ಫುಲ್ಲು ಕೋಲ್ಡ್ ಆಗಿಬಿಟ್ಟು ಬೆಳ್ಳಿಗ್ಗೆಯಿಂದ, ಇವಾಗ ಟೈಮ್ ಬಂದು ಮೂರುವರೆ ಆಯಿತು, ಬೆಳ್ಳಿಗ್ಗೆಯಿಂದ ಸೀನ್ತಾನೇ ಇದ್ದೀನಿ. ಎರಡು ಮಾತ್ರೆ ನುಂಗಿದ್ದೀನಿ, ಒಂದು ಕೋಲ್ಡ್ ಆ್ಯಕ್ಟು, ಒಂದು ಸಿಟ್ರಿಸನ್, ಆದರೂ ಕಮ್ಮಿ ಆಗಿಲ್ಲ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರುತ್ತೆ, ತಿರ್ಗಾ ಸೀನ್ ಸ್ಟಾರ್ಟ್ ಆಗುತ್ತೆ. ಸಾಕಾಯಿತು. ಆವಾಗಲೇ ಒಂದೂವರೆಗೆ ಹೋಗಿದ್ದೆ, ಬೇರೆ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಸೀರೆ ನೋಡಿದೆ, ಒಂದು ಸ್ವಲ್ಪನೂ ಚೆನ್ನಾಗೇ ಇರಲಿಲ್ಲ. ಆಮೇಲೆ ಇವಾಗ ರೆಗ್ಯುಲರಾಗಿ ಯಾವಾಗಲೂ ಹೋಗೋ ಅಂಗಡಿಗೆ ಹೋಗಿ ತಗೊಂಡು ಬಂದಿದ್ದೀನಿ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ, ಕಲರ್ ಚೆನ್ನಾಗಿದೆಯಾ ಅಂತ, ಆಮೇಲೆ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿ. ಬನಾರಸಿ ಸಿಲ್ಕ್ ಸ್ಯಾರಿ ಅದು. ಬೆಳಗ್ಗೆಯಿಂದ ಸೀತು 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 ಫುಲ್ ಟಯರ್ಡ್ ಆಗಿಬಿಟ್ಟೈತೆ. ಸ್ಕೂಲಲ್ಲಿ ಬೇರೆ ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಿದ್ದೆ. ಹಂಗೆ ಮೀಟಿಂಗ್ ಮುಗಿಸ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಸೀರೆ ತಗೊಂಡು ಬಂದೆ. ಇನ್ನು ಸೀರೆ ಕೆಲಸ ಆಯಿತು. ಇನ್ನು ಬೇರೆ ಬೇರೆ ಏನೇನು ಸಾಮಾನುಗಳು ಬೇಕು ಎಲ್ಲ ತೊಗೊಂಬರ್ಬೇಕು. ಹಬ್ಬಕ್ಕೆ ಬರೀ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ತಿಂಡಿ ಎಲ್ಲ ಅಂಗಡಿಲಲ್ಲಿ ಹೋಳ್ಗೆ ಮನೆ ಅಂತ ಇದೆ, ಅಲ್ಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ, ಅಲ್ಲಿಂದನೇ ತೊಗೊಂಬರ್ತೀನಿ. ಇವಾಗಿರೋ ರೇಟಲ್ಲಿ ಎಲ್ಲ ಸಾಮಾನು ತೊಗೊಂಬಂದು ಕರ್ಜಿಕಾಯಿ ಎಲ್ಲ ನಾವೇ ಮನೇಲಿ ಮಾಡಿದ್ರು ತಗೊಂಡ್ರು ಸೇಮ್ ರೇಟ್ ಇರುತ್ತೆ. ಒಬ್ಬಟ್ಟೊಂದು ಮಾಡ್ತೀನಿ. ಅದಕ್ಕೆ ಬೇಳೆ ತರೋಣ ಅಂತ ಹೋದರೆ ಅಲ್ಲೊಂದು ಅಂಗಡೀಲಿ ಕೇಳಿದ್ರೆ ಇನ್ನೂರು ರೂಪಾಯಿ ಕೆ ಜಿ ಹೇಳಿದ್ರು. ಅದಕ್ಕೆ ಆನ್ಲೈನಲ್ಲೇ ತರಿಸ್ಬೇಕು. ಆನ್ಲೈನಲ್ಲಿ ಒನ್ ಏಯ್ಟಿ ರುಪೀಸ್ ಇದೆ.
ಕಾಫಿ ಮಾಡಿಕೊಡೆ, ಬಿಸಿ ಬಿಸಿ ಕಾಫಿ ಕುಡಿಬೇಕು ಇವಾಗ. ಊಟನೇ ತಿಂದಿಲ್ಲ. ಒಂದೇ ಸೀನ್ ಬರೋದಕ್ಕೆ ಉಸಿರಾಡೋಕ್ಕೆ ಆಗಲ್ಲ, ಉಸಿರಾಡೋಕ್ಕೆ ಟೈಮ್ ಕೊಡಲ್ಲ, ಅಷ್ಟು ಫಾಸ್ಟಾಗಿ ಹಿಂದಿಂದೆ ಹಿಂದಿಂದೇನೆ ಬರುತ್ತೆ. ಇವಾಗ ಸ್ವಲ್ಪ ಸುಮ್ಮನೆ ಐತೆ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಹೋಗಿ ಫಸ್ಟ್ ಕಾಫಿ ಕೊಡು. ಅದು ನಿಕ್ಕಕ್ಕೆ ಫಸ್ಟ್ ಪಾತ್ರೆ ತಗೊಂಡು ಆಮೇಲೆ ಕಟ್ ಮಾಡು.
ಇದನ್ನೇ ಹಾಕೊಂಡು ಹೋದ್ರೆ ಅಮ್ಮ.
ಅದು ಆಚೆ ಹಾಕೋದಲ್ಲ, ಮನೇಲಿ ಹಾಕೋ ಸ್ಲಿಪ್ಪರ್ನ ಹಾಕೊಂಡು ಟ್ಯೂಷನ್ಗೆ ಹೋಗ್ತೀನಿ ಅಂತ ಹೇಳ್ತಾಳೆ.
ಹೌದು.
ಮನೇಲಿ ಹಾಕೋದು ಬೇರೆ, ಅದೆಲ್ಲ ಆಚೆ ಹಾಕೊಳಂಗಿಲ್ಲ. ಮಾತ್ರೆ ನುಂಗಿದ್ದೀನಿ. ಈಗ ಒಂದು ಲೋಟ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಚೆನ್ನಾಗಿ ಮಲ್ಕೊಳ್ಬೇಕು, ಆಗ್ತಾ ಇಲ್ಲ ನನಗೆ. ಸಖತ್ತಾಗಿರೋ ಎಗ್ ಬುರ್ಜಿ ಮಾಡಿದ್ದೀನಿ. ನೆಕ್ಸ್ಟ್ ಆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಅದನ್ನು ನೋಡಿ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಸಖತ್ತಾಗಿರೋ ಎಗ್ ಬುರ್ಜಿ ಮಾಡಿದ್ದೀನಿ, ಆದರೆ ಫುಲ್ ರೆಸಿಪಿ ನಾನು ತೋರಿಸಿಲ್ಲ, ಮೇಲಿಂದ ಮೇಲೆ ತೋರಿಸಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಆ ರೆಸಿಪಿ ನಿಮಗೆ ಇಷ್ಟ ಆದರೆ ನಾನು ನೆಕ್ಸ್ಟ್ ಅದನ್ನೇ ಸಪ್ರೇಟಾಗಿ ಮಾಡಿಬಿಟ್ಟು ಹಾಕ್ತೀನಿ, ಆಯಿತಾ? ನಿನ್ನೆ ಎಲ್ಲ ಏನೇನು ಮಾಡಿದೆ ರೆಸಿಪಿ ಏನು ಮಾಡಲಿಲ್ಲ, ಎಗ್ ಬುರ್ಜಿ ಮಾಡಿದೆ, ಅದು ಎಲ್ಲ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನಾನಿವಾಗ ಇಲ್ಲಿ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ಮಾಡೋಕ್ಕೆ. ನಾನಿವಾಗ ಇಲ್ಲಿ ಒಂದು ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಗೆಣಸು ಹಾಕಿದ್ದೀನಿ. ನಾನಿಲ್ಲಿ ಸ್ವೀಟ್ ಪೊಟ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಆಮೇಲೆ ಒಂದು ಎರಡು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಬ್ರೊಕೋಲಿ, ಇದು ಕೋಸ್ ಥರನೇ, ನಾವು ಏನು ಹೂಕೋಸು ತರ್ತೀವಲ್ಲ ಅದೇನೇ ಅದೇ ಥರನೇ ಗ್ರೀನ್ ಕಲರಲ್ಲಿ ಬ್ರೊಕೋಲಿ ಬರುತ್ತೆ. ಬ್ರೊಕೋಲಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳೆದು ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಖತ್ತಾಗಂದರೆ ಸಖತ್ತಾಗಿತ್ತು. ಚಪಾತಿಗೆ ಮಾಡಿದ್ದೆ ನಾನು ಇದನ್ನು.
ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೊಟೊ ಮತ್ತು ಸ್ವೀಟ್ ಗೆಣಸಿತ್ತು. ಸ್ವೀಟ್ ಗೆಣಸು ಒಂದು ಅರ್ಧ ಗೆಣಸು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಬ್ರೊಕೋಲಿ ಹಾಕಿದ್ದೀನಿ. ಇದಿಷ್ಟು ಹಾಕಿ ಫ್ರೈ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಮಾಡಿಕೊಂಡು ತಿನ್ನಿ. ನಾನು ಸ್ಟಾರ್ಟಿಂಗಿಂದ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಈರುಳ್ಳಿ, ಟೊಮೊಟೊ ಎಲ್ಲ ಗೆಣಸೆಲ್ಲ ಹಾಕಿದ ಮೇಲೆ ನನಗೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಸ್ವಲ್ಪ ಹೆಸರುಬೇಳೆ ಸಾಂಬಾರು ಮಾಡಿದ್ದೆ, ಅದು ಇತ್ತು. ಚಪಾತಿ ಆಲ್ರೆಡಿ ಮಾಡಿಟ್ಟಿದ್ದೀನಿ ನಾನು. ಚಪಾತಿ ಒತ್ತೋದು ತಗೊಂಬಂದಿದ್ದೀನಲ್ಲ ಮೇಕರ್, ಅದರಲ್ಲಿ ನಾನು ಚಪಾತಿ ನನ್ನ ಮಗ ಮಾಡಿಕೊಟ್ಟ, ನಾನು ಸುಟ್ಟಿದ್ದೀನಿ. ಚಪಾತಿ ರೆಡಿಯಾಗಿದೆ. ಇವಾಗ ನೋಡಿ, ಉಪ್ಪೆಲ್ಲ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಆ ಸ್ವೀಟ್ ಗೆಣಸು ಮತ್ತು ಬ್ರೊಕೋಲಿ ಎರಡೂ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಖಾರದ ಪುಡಿ ಹಾಕಿದ್ದೀನಿ ನಾನು. ಖಾರಕ್ಕೆ ಖಾರದ ಪುಡಿ ಹಾಕಿದ್ದೀನಿ. ಖಾರದ ಪುಡಿ ಹಾಕಿ ಚೆನ್ನಾಗಿ ಅದೆಲ್ಲ ಬೆಂದ ಮೇಲೆ ನಾನಿಲ್ಲಿ ಒಂದು ಹನ್ನೆರಡು ಮೊಟ್ಟೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ವಿಡಿಯೋ ಮಾಡೋದು ಸ್ಕಿಪ್ ಆಗಿಬಿಡ್ತು, ಅದಕ್ಕೆ ಇದು ಮೊಟ್ಟೆ ಹಾಕಿದ ಮೇಲೆ ವಿಡಿಯೋ ಸ್ಟಾರ್ಟ್ ಆಗಿದೆ. ಆಲೂ ಅದನ್ನೇ ನಾವೇನು ಹಾಕ್ಕೊಂಡಿದ್ದೀವಲ್ಲ ಸ್ವೀಟ್ ಪೊಟ್ಯಾಟೊ, ಅದೂ ಬ್ರೊಕೋಲಿ ಎರಡೂ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಎರಡೂ ಹಾಕಿ ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಒಂದು ಹನ್ನೆರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೇಮ್ ಮೊಟ್ಟೆ ಪಲ್ಯ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಫುಲ್ಲು ಫ್ರೈ ಮಾಡಿಕೊಂಡ್ರೆ ಆಯಿತು. ಚಪಾತಿಗಂತೂ ಸಖತ್ತಾಗಿತ್ತು. ಸ್ವೀಟ್ ಪೊಟ್ಯಾಟೊ ಏನಿತ್ತಲ್ಲ ಅದು ಕಾಣಿಸ್ತಾನೆ ಇರಲಿಲ್ಲ, ಫುಲ್ ಚೆನ್ನಾಗಿ ಬೆಂದೋಗಿತ್ತು. ಅಲ್ಲಲ್ಲಿ ಬ್ರೊಕೋಲಿ ಇತ್ತು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿ, ಸಖತ್ತಾಗಿತ್ತು.
ಅದು ನೋಡೋಕ್ಕೆ ಕಲರ್ ಕಲರ್ ಐತೆ.
ನೋಡಿ, ಇವಾಗ ಇದು ರೆಡಿ ಆಯಿತು. ನಾನಿವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಬ್ರೊಕೋಲಿ, ಸ್ವೀಟ್ ಪೊಟ್ಯಾಟೊ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದ್ರ ಜೊತೆ ಬೇರೆ ತರಕಾರಿ ಕೂಡ ಹಾಕ್ಕೊಬೋದು.
ಲೈಟ್ ಇತ್ತೈತೆ ಕಣ್ಣು.
ನಾನು ಮನೆಯಲ್ಲಿ ಬ್ರೊಕೋಲಿ ಇತ್ತು, ಸ್ವೀಟ್ ಪೊಟ್ಯಾಟೊನೂ ಇತ್ತು, ಎರಡೂ ಹಾಕಿ ಈ ರೀತಿ ಎಗ್ ಬುರ್ಜಿ ಮಾಡಿದ್ದೀನಿ. ಚಪಾತಿಗಂತೂ ಸಖತ್ತಾಗಿತ್ತು. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇಲ್ಲ ಸ್ಟಾರ್ಟಿಂಗಿಂದ ಇದರ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಸಪ್ರೇಟಾಗಿ ಇದ್ರ ರೆಸಿಪಿನ ಮಾಡಿಬಿಟ್ಟು ನಾನು ಹಾಕ್ತೀನಿ.
ಎಷ್ಟು ಮಾರ್ಕ್ಸ್ ಕೊಡ್ತೀಯ ನೀನು ನೋಡೋಣ. ವಾವ್ ಅಮ್ಮ, ನೀನೆಲ್ಲೋ ಇರಬೇಕಾಗಿತ್ತು ಅಂತ ಹೇಳ್ತೀಯಲ್ಲ ಅಂದರೆ ನೋಡೋದೇ ನೋಡ.
ಸಖತ್ತಾಗಿ ಬಂದಿತ್ತು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ರೆಡಿ ಆಯಿತು. ಚಪಾತಿ ಊಟ ಮಾಡಬೇಕು.
ನೋಡಿ, ಇವಾಗ ರೆಡಿ ಆಯಿತು. ಹಂಗೇನೆ ಸ್ವಲ್ಪ ಸೈಡ್ಗೆ ಅಂತ ಹೇಳಿ ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬೋಂಡ, ವಡೆ ಎಲ್ಲ ತರಿಸಿದ್ದೆ. ಇವಾಗ ಊಟ ತಿಂತಾಯಿದ್ದೀವಿ. ಚಪಾತಿ ಜೊತೆಗೆ ಸಖತ್ತಾಗಿತ್ತು. ನನ್ನ ಮಗ ಅಂತೂ ಸಖತ್ತಾಗೈತೆ ಅಂತ ಹೇಳ್ತಾ ಇದ್ದ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವತ್ತು ನೈಟ್ಗೆ ನಾನು ಇಲ್ಲಿ ಚಪಾತಿ ಎಗ್ ಬುರ್ಜಿ ಮಾಡಿದ್ದೀನಿ. ಬ್ರೊಕೋಲಿ ಮತ್ತು ಸಿಹಿ ಗೆಣಸು ಎರಡೂ ಹಾಕ್ಬಿಟ್ಟು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮಾಡಿ. ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇವಾಗ ಕಾಫಿ ಬಂತು, ಬಿಸಿ ಬಿಸಿ ಕಾಫಿ. ಇದಕ್ಕಿವಾಗ ಕೋಲ್ಡ್ ಆಗಿರೋದಕ್ಕೂ ಬಿಸಿ ಬಿಸಿ ಕಾಫಿ ಕುಡಿದು ಬೆಚ್ಚಗೆ ಮಲ್ಕೊಂಡು ಬಿಡ್ತೀನಿ. ಅವಳು ಟ್ಯೂಷನ್ಗೆ ಹೋಗ್ತಾಳೆ, ಮಲ್ಕೊಂಡು ಬಿಡ್ತೀನಿ. ಹಾಂ, ಬಿಸಿ ಇದೆ. ಬ್ರೆಡ್ ಒಂದೆರಡು ಪೀಸ್ ಬ್ರೆಡ್ ತಿಂದ್ಬಿಟ್ಟು ಮಲ್ಕೊಳ್ಳೋದು. ಬೇಕಾ ಬ್ರೆಡ್ಡು?
ಹ್ಞೂ.
ಹಾಲು ಕುಡಿಯಲ್ವ ನೀನು?
ಕುಡ್ದೆ.
ಯಾಕೆ ಚಿಪ್ಸ್ಗೆ ಹಾಕ್ಕೊಂಡು ತಿಂತಾ ಇದೆಯಾ?
ಅದು ಚೆನ್ನಾಗಿತ್ತು, ತಿಂದೆ ಚೂರು.
ಅಪ್ಪ, ಮಯೋನೀಸ್ ಒಂದು ಇದ್ಬಿಟ್ರೆ ನನ್ನ ಮಕ್ಕಳಿಗೆ ಏ ಚಿಪ್ಸ್ ಇರಲಿ, ಬ್ರೆಡ್ ಇರಲಿ, ಚಪಾತಿ ಇರಲಿ, ರೊಟ್ಟಿ ಇರಲಿ, ಎಲ್ಲದಕ್ಕೂ ಮಯೋನೀಸೆ, ಮಯೋನೀಸು ಮಯೋನೀಸ್. ನೋಡಿ, ಏನಕ್ಕೆ ಹಾಕೊಂಡು ತಿಂತಾ ಇದೆಯಾ?
Banana chips.
ಕೇಳಿಸ್ಕೊಂಡ್ರಾ? ಬನಾನಾ ಚಿಪ್ಸ್ಗೆ ಹೋಗ್ಬಿಟ್ಟು ಮಯೋನೀಸ್ ಹಾಕ್ಕೊಂಡು ತಿಂತಾವಳೆ.
ನಾನು ಒಳಗಡೆನೆ ಹಾಲು ಕುಡ್ದೆ ಒಂದು ಲೋಟ.
ಮಯೋನೀಸ್ ಒಂದು ಇದ್ಬಿಟ್ರೆ ಸಾಕು, ಚಪಾತಿ ಮಾಡಲಿ ಅದನ್ನೇ ಹಾಕ್ಕೊಂಡು ತಿನ್ನೋದು. ಬ್ರೆಡ್ಡು ಚಿಪ್ಸು ಬಿಡಲ್ಲ. ಅದೇನು ಚೆನ್ನಾಗೈತೆ ಬನಾನಾ ಚಿಪ್ಸು, ಸಾಲ್ಟ್ ಚಿಪ್ಸ್ಗೆ ಮಯೋನೀಸ್ ಹಾಕೊಂಡು ತಿಂತಾಳೆ.
ಸಖತ್ತಾಗೈತೆ.
ನನಗೂ ಇಷ್ಟ ಮಯೋನೀಸು, ಆದರೆ ಸ್ಯಾಂಡ್ವಿಚ್ಗೆ ಹಾಕಿದ್ರೆ ಮಾತ್ರ. ಅದ್ರ ಜೊತೆಗೆ ಸ್ವಲ್ಪ ಕೆಚಪ್ಪು ಸೇರಿಸ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡ ಡಬ್ಬ ತರಿಸಿದ್ರು ಬರೀ ಅದು ಇದು ಕಳ್ಕೊಂಡು ತಿಂದೆ ಖಾಲಿ ಮಾಡ್ತಾರೆ.
ಅದಕ್ಕೂ ಹಾಕೊಂಡು ತಿಂತೀವಿ, ಬ್ರೆಡ್ಗೂ ಹಾಕೊಂಡು ತಿಂತೀವಿ. ಒಂದು ಸತಿ ತಿಂದು ನೋಡಿ, ಎಷ್ಟು ಚೆನ್ನಾಗಿರ್ತೈತೆ.
ಮೊನ್ನೆ ರಾಗಿ ರೊಟ್ಟಿ ಮಾಡಿದ್ನಲ್ಲ, ಅದಕ್ಕೂ ಮಯೋನೀಸ್ ಹಾಕ್ಕೊಂಡು ತಿಂದವ್ರು. ಬೆಣ್ಣೆ ಜೊತೆ ಆ ಚಟ್ನಿ ಪುಡಿ ಜೊತೆ ಸಕ್ಕತ್ತಾಗಿತ್ತು. ತಿನ್ರಿ ಅಂದರೆ ತಿನ್ನೋದೇ ಇಲ್ಲ. ಇವತ್ತು ಯಾವ ಸಬ್ಜೆಕ್ಟ್ ಅಂತ ಹೇಳಿದ್ನಾ?
ಹ್ಞೂ.
ಯಾವುದು?
ಕನ್ನಡ.
ಕನ್ನಡ ಟೀಚರೇ ಇಲ್ಲ ಅಂದರೆ?
ಇಂಗ್ಲೀಷ್ ಹೇಳಿದ್ದು ನಾನು.
ಇಂಗ್ಲೀಷ್ಗಿಲ್ವಾ? ಅದಕ್ಕೆ ಇಂಗ್ಲೀಷಾಗಿ ಕಮ್ಮಿ ಆಗಿರೋದು. ಕೇಳ್ತಾರ ಟೆಸ್ಟದ್ದು ಇವತ್ತು?
ಹ್ಞೂ.
ಅನ್ನ ರಸಂ ಮಾಡಿದ್ದೀನಿ, ಆದರೆ ಯಾಕೋ ತಿನ್ನೋಕ್ಕೆ ಮನಸ್ಸಿಲ್ಲ. ಬ್ರೆಡ್ ತಿಂದ್ಬಿಟ್ಟು
ಫುಲ್ ಫುಲ್ಲು ನನಗೆ ಹಾಕ್ಬಿಟ್ಟ
ಮಲ್ಕೊಂಡ್ಬಿಡೋದು ಇವಾಗ.
ಚಿಪ್ಸ್ ಎಲ್ಲ.
ಹ್ಞೂ ಸಿಂಕ್ ಕ್ಲೀನ್ ಮಾಡು. ಏನು ಕೆಲಸ ಇಲ್ಲ ಇವತ್ತು. ಪಾತ್ರೆ ಐತೆ ತೊಳೆಯೋಕ್ಕೆ. ನನ್ನ ಕೈಯಲ್ಲಿ ಇವಾಗ ಪಾತ್ರೆ ತೊಳೆಯೋಕ್ಕೂ ಆಗಲ್ಲ, ಅಷ್ಟು ಕೋಲ್ಡ್.
ಒಂದು ಕೊಡಮ್ಮ ಬ್ರೆಡ್ಡು, ಒಂದೇ ಒಂದು ಸಾಕು.
ಅವಂದು ಯಾವುದು?
ಅವನ್ದು ಯಾಕೆ? ತಲೆಮೇಲಿರೋದು ಕೊಡು ನನಗೆ ಅದು.
ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಆಗ್ತಾಯಿಲ್ಲ, ನಿದ್ದೆ ಬರ್ತೈತೆ, ಕೋಲ್ಡ್ ಮಾತ್ರೆ ನುಂಗಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.